bengaluru ಇನ ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ ವತಿಯಿಂದ ದಕ್ಷಿಣ ಭಾರತದ ಅತಿದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಪ್ರದರ್ಶನ ಜೀತೋ ಜೆವರ್ expo ಅಂಡ್ ಬ್ರೈಡಲ್ ಸ್ಟೋರಿಗೆ ಉಪಮುಖ್ಯಮಂತ್ರಿ dk shivakumar ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಎಂ ಕೃಷ್ಣಪ್ಪ, ಜೀತೋ ಅಧ್ಯಕ್ಷ ವಿಮಲ್ ಕಠಾರಿಯಾ, ಮುಖ್ಯ ಕಾರ್ಯದರ್ಶಿ ವಿಜಯ್ ಸಿಂಘ್ವಿ ಹಾಗೂ ಯೋಜನಾ ಸಂಚಾಲಕ ಸುರೇಶ್ ಕುಮಾರ್ ಗನ್ನಾ ಉಪಸ್ಥಿತರಿದ್ದರು.
ನಮಸ್ಕಾರ bengaluru. ಜೀತೋ ಪ್ಲಾಟ್ಫಾರ್ಮ್ ಒಂದು ಉತ್ತಮ ವೇದಿಕೆ ನಮ್ಮ bengaluru ಇನಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದೆ. ಸೊ ನವರತ್ನ ಜ್ಯುವೆಲರ್ಸ್, ನಾವು ಅರುಣ್ ಕುಮಾರ್ ಅಂತ ಹೇಳಿ ವೈಸ್ ಪ್ರೆಸಿಡೆಂಟ್. ಈ ಒಂದು ಅವಕಾಶ ಸಿಕ್ಕಿರೋದು ನಮಗೆ ಒಂದು ಸುವರ್ಣ ಅವಕಾಶ. ಇಲ್ಲಿ ನಾವು 3 ತಿಂಗಳಿಂದ ಇದಕ್ಕೆ ಒಂದು ತಯಾರಿ ನಡೆಸಿದ್ದೀವಿ. ಈ ತಯಾರಿ ನಡೆಸಿ ಮತ್ತೆ ನಾವು ಇಲ್ಲಿಗೆ ಏನು ಪ್ರೆಸೆಂಟ್ ಮಾಡಬೇಕು jewellery ಅನ್ನೋದನ್ನು ಲೈಟ್ ವೆಯ್ಟಿಂದ ಹಿಡಿದು ಎಕ್ಸ್ಕ್ಲೂಸಿವ್ ಬ್ರೈಡಲ್ ಕಲೆಕ್ಷನ್ಸ್ವರೆಗೂ ಈ jewellery ನಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಎಲ್ಲರೂ ಈ jewellery expo ಗೆ ಬಂದು ಒಂದು jewellery ಏನು ನಾವು ಏನು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ, ಅದನ್ನ ಎಲ್ಲರೂ ಒಂದು ಬಂದು ಈ ಪ್ರದರ್ಶನಕ್ಕೆ ಒಂದು ಸಪೋರ್ಟ್ ಮಾಡಬೇಕಾಗಿ we are requesting you, please do come. All the very best, Jeeto. Thank you very much.
Stall number and name, stall number, company name.
Navaratna Jewellers ಸ್ಟಾಲಿಗೆ ಬನ್ನಿ. I will welcome all the guest. Thank you very much.
ಮಾತನಾಡಿದ ಉಪಮುಖ್ಯಮಂತ್ರಿ dk shivakumar, ಇಂದಿನ ದಿನಗಳಲ್ಲಿ ಪುರುಷರು ಹೆಣ್ಣು ಮಕ್ಕಳಂತೆ ಸೌಂದರ್ಯವರ್ಧನೆಗೆ ಕಾಳಜಿ ವಹಿಸುತ್ತಿದ್ದಾರೆ. ಆಭರಣ, ನವೀನ ಬಟ್ಟೆಗಳು ಹಾಗೂ ವಾಚ್ಗಳ ಆಕರ್ಷಕ ಸಂಗ್ರಹ ಈ ಪ್ರದರ್ಶನದಲ್ಲಿ ಲಭ್ಯವಿದೆ. ಸುಂದರವಾಗಿ ಕಾಣಬೇಕು ಎಂಬ ಹಂಬಲ ಎಲ್ಲರಿಗೂ ಸಹಜ ಎಂದು ಹೇಳಿದರು.
ನಮಸ್ಕಾರ. ಇವತ್ತಿಂದ ನಮ್ಮ ಬ್ಯಾಂಗ್ಳೂರ್ನಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಒಂದು expo ಶುಭಾರಂಭ ಆಗಿದೆ. 5, 6, 7, ಇದು 3 ದಿವಸ ಈ expo ನಡೀತದೆ. jewellery ಮತ್ತು ಬ್ರೈಡಲ್ ಕಂಪ್ಲೀಟ್ ವೆಡ್ಡಿಂಗ್ ಸೊಲ್ಯೂಷನ್. ಒಂದು ಮನೆಯಲ್ಲಿ ಮದುವೆ ಇದ್ದಾಗ ಏನೇನು ಐಟಮ್ ಬೇಕು, ಎಲ್ಲ ಐಟಮ್ ಕೂಡ ನಿಮಗೆ ಇಲ್ಲಿ ಒಂದೇ ರೂಫಲ್ಲಿ ಸಿಗುತ್ತೆ. ಅದಕ್ಕೆ ಎಲ್ರಿಗೂ ವಿನಂತಿ, ಎಲ್ಲರೂ ಬನ್ನಿ, ಈ expo ನ ಸಕ್ಸಸ್ ಮಾಡಿ. ಇದು ನಮ್ಮ ಬೆಂಗಳೂರು expo. ನಮ್ಮ bengaluru ಇಗೆ ಆಲ್ ಇಂಡಿಯಾಯಿಂದ, ಕಲ್ಕತ್ತಾಯಿಂದ, ಬಿಕಾನೇರಿಂದ, ಬಾಂಬೆಯಿಂದ, ಗುಜರಾತಿಂದ, ಅಹಮದಾಬಾದಿಂದ, ಎಲ್ಲ ಕಡೆಯಿಂದನೂ ಜನ ಬಂದಿದ್ದಾರೆ. ಆ ಜನ ಬಂದಿರೋದು ನೋಡಬೇಕು. ನಮ್ಮ ಬೆಂಗಳೂರು ಸ್ಟ್ರೆಂತ್ ಏನಿದೆ, ನಮ್ಮ ಬೆಂಗಳೂರು ಯೂನಿಟಿ ಏನಿದೆ, ನಮ್ಮ ಬೆಂಗಳೂರು ಹೆಂಗಿದೆ. ನಮ್ಮ bengaluru ಲ್ಲಿ ಮಾತ್ರ ಈ ಥರ ನೀವು ಕ್ರಿಯೇಟಿವಿಟಿ ಕೊಡೋಕ್ಕಾಗೋದು. ನೀವು ಎಲ್ಲಿ ಹೋದ್ರೂ ಕೂಡ ನಿಮಗೆ ಈ ಥರ ಕ್ರಿಯೇಟಿವಿಟಿ, ಈ ಥರ ಸ್ಟಾಲ್ಗಳು ಎಲ್ಲೂ ಸಿಗಲ್ಲ. ಅಲ್ಯೂಮಿನಿಯಂ ಸ್ಟಾಲ್ಗಳು ಸಿಗ್ತದೆ. ಬಟ್ ಇಲ್ಲಿ ಬಂದು ನೋಡಿ, ದುಬೈಲಿ ಒಂದು ಮಾಲ್ ಇದ್ದಂಗೆ ನಾವು ಇಲ್ಲಿ ಮಾಲೇ ಕ್ರಿಯೇಟ್ ಮಾಡಿದ್ದೀವಿ.
ನಂತರ ಅವರು ಪ್ರತಿ ಮನೆಗಳಿಗೆ ಭೇಟಿ ನೀಡಿ ಚಿನ್ನಾಭರಣ, ವಿನೂತನ ವಸ್ತ್ರ ವಿನ್ಯಾಸಗಳು ಹಾಗೂ ಬೆಲೆ ಬಾಳುವ ವಾಚ್ಗಳನ್ನು ವೀಕ್ಷಿಸಿದರು.
ನಮಸ್ಕಾರ bengaluru. ನಮ್ಮ ಆಗಲೇ ನಮ್ಮ ಚೇರ್ಮನ್ ಹೇಳ್ದಂಗೆ ಇದು ಜೀಟೋ ಜೇವರ್ expo ಮತ್ತು ಬ್ರೈಡಲ್ ಸ್ಟೋರಿ ಅಂದರೆ ಒಂದು ಕಂಪ್ಲೀಟ್ ಮದುವೆ ಸೊಲ್ಯೂಷನ್. ಮದುವೆಯಲ್ಲಿ ನಮಗೆ ಏನೇನು ಅವಶ್ಯಕತೆ ಇರ್ತದೆ, ಅದರದ್ದು ಪ್ರತಿಯೊಂದು ಆನ್ಸರ್ ಇಲ್ಲಿ ಸಿಕ್ಕತ್ತೆ ನಿಮಗೆ. ನಿಮಗೆ ಒಳ್ಳೆ ರೇಷ್ಮೆ ಸೀರೆ ಇರ್ಬೋದು, ಒಂದು ಲೆಹಂಗಾ ಇರ್ಬೋದು, ಒಳ್ಳೆ ಡೈಮಂಡ್ jewellery ಇರ್ಬೋದು, ಟೆಂಪಲ್ jewellery ಇರ್ಬೋದು, ಪೋಲ್ಕಿ jewellery ಇರ್ಬೋದು, ಲೈಟ್ ವೇಟ್ jewellery ಇರ್ಬೋದು, ಮತ್ತು ಅದ್ರ ಜೊತೆಗೆ ಏನೇನು ನಿಮಗೆ ನೀಡಿದೆ ಮದುವೆಗೆ, ಒಂದು ರಿಸೋರ್ಟ್ ಇರ್ಬೋದು, ಒಂದು 5 ಸ್ಟಾರ್ ಹೋಟೆಲ್ ಇರ್ಬೋದು, ಎಲ್ಲರೂ ಇಲ್ಲಿ ಅವರವ್ರ ಸ್ಟಾಲ್ನ ಹಾಕಿದ್ದಾರೆ. ಸೊ ನಾನು ಬ್ಯಾಂಗ್ಳೂರ್ ಜನತೆನ ಒಂದೇ ವಿನಂತಿ ಮಾಡ್ತೀನಿ, ದಯವಿಟ್ಟು ಇವತ್ತು, ನಾಳೆ, ನಾಡ್ದು 3 ದಿನ ಈ expo ನಡೀತದೆ. ಮನೆ ಬಿಟ್ಟು ಬನ್ನಿ, ಆಮೇಲೆ ಈ ಸುಂದರ ಅವಕಾಶನ ಪಡ್ಕೊಳ್ಳಿ. ಇದ್ರ ಜೊತೆಗೆ ಸುಮಾರು ಬಹುಮಾನಗಳನ್ನು ಇಟ್ಟಿದ್ದೀವಿ. ಅರ್ಲಿ ಬರ್ಡ್ 1000 ಮೆಂಬರ್ಸ್ಗೆ ನಾವು ಸರ್ಪ್ರೈಸ್ ಗಿಫ್ಟ್ ಕೂಡ ಇಟ್ಟಿದ್ದೀವಿ. gold ಚೈನ್ ಒಂದು ಎವ್ರಿ ಡೇ ಬಂಪರ್ ಡ್ರಾ ಇದೆ. ಅದ್ರ ಜೊತೆಗೆ ಡೈಮಂಡ್ ಉಂಗುರ ಒಂದು ಎವ್ರಿ ಡೇ ಡ್ರಾ ಇದೆ. ಲಾಸ್ಟಲ್ಲಿ ಬಂಪರ್ ಒಂದು ಕಾರ್ ಕೂಡ ಇಟ್ಟಿದ್ದೀವಿ. ಸೊ ದಯವಿಟ್ಟು ಈ 3 ದಿನ ಈ ಸುಂದರ ಕಾಲಾವಕಾಶ ತಾವು ಬಿಡಬೇಡಿ. ದಯವಿಟ್ಟು ಬಂದು ಮನೆ ಬಿಟ್ಟು ಬನ್ನಿ, ನಿಮ್ಮ ಕುಟುಂಬ ಸಮೇತ ಇಲ್ಲಿ ಬಂದು ಈ expo ದ ಆನಂದ ಪಡಿಸಿ. ಧನ್ಯವಾದ.